ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಪಕ್ಕುರ್ತಿ ಗ್ರಾಮದ ಆರೋಗ್ಯ ಉಪಕೇಂದ್ರ ಮತ್ತು ಕ್ಷೇಮ ಕೇಂದ್ರದಲ್ಲಿ ಕೆಲಸ ನಿರ್ವಹಿಸ್ತಾ ಇರುವ CHO ಹಣಮಂತ ತೇಲಿಯವರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಮನವಿ ಪತ್ರ ನೀಡಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಸಿಐಟಿಯು ಪದಾಧಿಕಾರಿಗಳಿಂದ ರಾಂಪುರ ಗ್ರಾಮದಲ್ಲಿ ಗುರುವಾರದಂದು ಜಿಲ್ಲಾ ಪಂಚಾಯತ್ ಸಿಇಒ ಸೋಮಶೇಖರ್ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಮನವಿ ನೀಡಲಾಯಿತು. CHO ಆಗಿರುವ ಹನುಮಂತಪ್ಪ ತೇಲಿಯವರು ಆಶಾ ಕಾರ್ಯಕರ್ತರಿಗೆ ಮಾನಸಿಕವಾಗಿ ಹಿಂಸೆ ಹಾಗೂ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಅನುಚಿತವಾಗಿ ವರ್ತಿಸ್ತಾ ಇದ್ದಾರೆ. ಮಹಿಳಾ ಸಿಬ್ಬಂದಿಗಳಿಗೆ ಏಕವಚನದಲ್ಲಿ ನಿಂದಿಸಿ ಅವಮಾನಿಸ್ತಾ ಇದ್ದು, ಈ ಬಗ್ಗೆ ಸಾಕಷ್ಟು ಬಾರಿ ಮೇಲಾಧಿಕಾರಿಗಳಿಗೆ ದೂರನ್ನು ನೀಡಿದರೂ ಯಾವುದೇ ತರಹದ ಕ್ರಮವನ್ನು ಜರುಗಿಸಿಲ್ಲ. ಆದ್ದರಿಂದ ಕೂಡಲೇ ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ನಮ್ಮ ಜಿಲ್ಲೆಯನ್ನು ಬಿಟ್ಟು ಹೊರ ಜಿಲ್ಲೆಗೆ ವರ್ಗಾಯಿಸಿ ಇವರ ಜಾಗಕ್ಕೆ ಮತ್ತೊಬ್ಬರನ್ನ ನೇಮಿಸಬೇಕು. ಒಂದು ವೇಳೆ ಈ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಆಗುವ ಅನಾಹುತಗಳಿಗೆ ಮೇಲಾಧಿಕಾರಿಗಳೇ ಹೊಣೆಗಾರರು. ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಾಗುವುದಂತ ಎಚ್ಚರಿಕೆ ನೀಡಿದರು. ಸ್ಥಳದಲ್ಲಿ ಸಿಐಟಿಯುಸಿ ತಾಲೂಕು ಅಧ್ಯಕ್ಷರಾದ ಪೆನ್ನಯ್ಯ, ಕರವೇ ತಾಲೂಕು ಅಧ್ಯಕ್ಷರಾದ ರಾಮಕೃಷ್ಣಯ್ಯ, ಗ್ರಾಮ ಪಂಚಾಯತ್ ಸದಸ್ಯರಾದ ತಿಪ್ಪೇಶ್, ಕೃಷ್ಣಮೂರ್ತಿ, ಮುಖಂಡರಾದ ಹೊನ್ನೂರು ಸ್ವಾಮಿ, ರಮೇಶ್, ಮಂಜುನಾಥ್, ಹುಲ್ಗಪ್ಪ, ರಮೇಶ್ ಸೇರಿದಂತೆ ಹಲವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೇಳು ಅಷ್ಟೇ, ಈ ಥರ ಹಿಂಗೆ ನಡೀತು ಮೇಡಮ್ ಅಂತ ಹೇಳು. ಇಲ್ಲ, ಬಿಡಲ್ಲ ಯಾರು.
ಒಬ್ಬ ಸಬ್ ಸೆಂಟರ್ ಇದ್ಕೊಂಡು ಇಡೀ ಹೋಬಳಿ ಮಟ್ಟದ ಭಾಳ ಹೆಮ್ಮೆ ಪಡ್ತದೆ. ಆಮೇಲೆ ಇಲ್ಲಿರ್ತಕ್ಕಂಥ ಸಿಸ್ಟಮ್ ಕೂಡ ಇಲ್ಲಿ ಏಕವಚನ ಮಾತಾಡೋದು ನಿನ್ನೆ ಕಣ್ಣೀರೆಲ್ಲ ಹಾಕ್ತಾರೆ. ನಾವು ಹೇಳೋದೇನು, ಅವ್ರ ಕೆಲಸ ಏನೈತೋ ಅದು ನೋಡ್ಬೇಕು. ಹಾಗಾಗಿ ಭಾಳ ಅವರು ಈಗ ಗೌರವಧನದಿಂದ ಡ್ಯೂಟಿ ಮಾಡ್ತಕ್ಕಂಥ ನಿಮಗೆ ಗೊತ್ತು, ರಾತ್ರಿ ಕೆಲಸ ಮಾಡ್ತಾರೆ, ಬೆಳಗ್ಗೆ ಬಂದು ಹೇಳ್ತಾರೆ, ಅವ್ರು ಸಂಬಂಧಪಟ್ಟ ಸೆಕ್ಷನ್ ಅವ್ರು ಹೇಳ್ತಾರೆ, ಕೊಡ್ತಾರೆ. ಹೌದಲ್ಲ ಸರ್? ಅವ್ರ ಸೆಕ್ಷನ್ ಏನಂತ ಮಾತಾಡಬೇಕು. ಹಂಗಾಗಿ ಅವ್ರನ್ನ ಇಮಿಡಿಯೇಟ್ಲಿ ನಮ್ಮ ತಾಲೂಕಿನ ಇರಬಾರ್ದು, ಇಮಿಡಿಯೇಟ್ಲಿ ವರ್ಗಾವಣೆ ಮಾಡಬೇಕು ಅಂತೇಳಿ ನಾವು ಇದು ಮಾಡಿದ್ವಿ. ಈಗ CS ಸಾಹೇಬರು ಬಂದಿದ್ದಾರೆ, ಅವ್ರ ಹತ್ರ ಮಾತಾಡಿದ್ವಿ.